ಎಲ್ಲರಿಗೂ ನಮಸ್ಕಾರಗಳು. Third standard Kali Kannada text book Masala Dosa ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. ದೋಸೆ ಚುಯ್ ಚುಯ್ ಎಂದು ಯಾವುದರ ಮೇಲೆ ಸದ್ದು ಮಾಡುತ್ತದೆ? ಉತ್ತರ, ದೋಸೆ ಚುಯ್ ಚುಯ್ ಎಂದು ಹೆಂಚಿನ ಮೇಲೆ ಸದ್ದು ಮಾಡುತ್ತದೆ. ಉತ್ತರ, ದೋಸೆ ಚುಯ್ ಚುಯ್ ಎಂದು ಹೆಂಚಿನ ಮೇಲೆ ಸದ್ದು ಮಾಡುತ್ತದೆ. ಅಮ್ಮ ಯಾವ ದೋಸೆ ಹುಯ್ಯುವಳು? ಅಮ್ಮ ಹೂವಿನ ದೋಸೆ ಹುಯ್ಯುವಳು. ಅಮ್ಮ ಹೂವಿನ ದೋಸೆ ಹುಯ್ಯುವಳು. ನೀವು ಈ ಪ್ರಶ್ನೆ ಉತ್ತರನ ಸರಿಯಾಗಿ ಬರೆದುಕೊಂಡು ಫಸ್ಟು ಸರಿಯಾಗಿ ಕೇಳ್ಕೊ ಕೇಳ್ಕೊರಿ, ಅರ್ಥ ಮಾಡ್ಕೊರಿ. ಆ ನಂತರ ನಿಮ್ಮ ಬುಕ್ಕಲ್ಲಿ ಬರೆದುಕೊಳ್ಳ್ರಿ. ಆ ನಂತರ ಎಕ್ಸಾಮ್ಗೆ ಪ್ರಾಕ್ಟೀಸ್ ಮಾಡಿ. ಅಮ್ಮ ಯಾವ ದೋಸೆ ಹುಯ್ಯುವಳು ಎಂಬ ಒಂದು ಸರಳ ಪ್ರಶ್ನೆಗೆ ಉತ್ತರ, ಅಮ್ಮ ಹೂವಿನ ದೋಸೆ ಹುಯ್ಯುವಳು. ಕರ್ರನೆ ಹೆಂಚಿನಲ್ಲಿ ಎಂಥ ದೋಸೆ ಸಿದ್ಧವಾಗುತ್ತದೆ? ಕರ್ರನೆ ಹೆಂಚಿನಲ್ಲಿ ಬೆಳ್ಳಿಯ ದೋಸೆ ಸಿದ್ಧವಾಗುತ್ತದೆ. ಕರ್ರನೆ ಹೆಂಚಿನಲ್ಲಿ ಬೆಳ್ಳಿಯ ದೋಸೆ ಸಿದ್ಧವಾಗುತ್ತದೆ. ಇನ್ನು ಪ್ರಶ್ನೆ ನಂಬರ್ ನಾಲ್ಕು, ದೋಸೆ ಕರಗದೆ ಕಾಡುವುದು ಯಾವಾಗ? ದೋಸೆ ಕರಗದೆ ಕಾಡುವುದು ಯಾವಾಗ ಅಂದರೆ ಹೊಟ್ಟೆ ಮೀರಿ ಬಕ್ಕ ಬಕ್ಕ ತಿಂದಾಗ. ಹೊಟ್ಟೆ ಮೀರಿ ಬಕ್ಕ ಬಕ್ಕ ತಿಂದಾಗ ದೋಸೆ ಕರಗದೆ ಕಾಡುವುದು. ಇನ್ನು ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಸೂಕ್ತ ಪದಗಳಿಂದ ಆರಿಸಿ ತುಂಬಿರಿ. ಹಿಟ್ಟನ್ನು ಸೌಟಲ್ಲಿ ಸರ್ರನೆ ಹುಯ್ಯಲು, ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ, ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ. ಫಸ್ಟ್ನೇ ಬಿಟ್ಟ ಸ್ಥಳ ಸರ್ರನೆ, ಎರಡನೇ ಬಿಟ್ಟ ಸ್ಥಳ ಬೆಣ್ಣೆಯ, ಮೂರನೇ ಬಿಟ್ಟ ಸ್ಥಳ ದುಂಡನೆ, ನಾಲ್ಕನೇ ಬಿಟ್ಟ ಸ್ಥಳ ಇಷ್ಟ. ಈಗ ಪೂರ್ತಿ ಸೆಂಟೆನ್ಸ್ ಮಾಡಿ ಓದೋಣ. ಹಿಟ್ಟನ್ನು ಸೌಟಲ್ಲಿ ಸರ್ರನೆ ಹುಯ್ಯಲು, ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ, ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ, ಇಷ್ಟ ತೀರದ ಪುಷ್ಟಿಯ ದೋಸೆ. ಓಕೆ, ಇನ್ನು ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ, ಅಂದರೆ ಓನ್ ಸೆಂಟೆನ್ಸ್. ಪರಿಮಳ, ಸಂಪಿಗೆ ಹೂವು ತುಂಬ ಪರಿಮಳ ಬೀರುತ್ತದೆ. ಸಂಪಿಗೆ ಮೀನ್ಸ್ ಒಂದು ಘಮ ಘಮ ಬರುವಂತ, ಸಾರಿ ಪರಿಮಳ ಮೀನ್ಸ್ ಘಮ ಘಮ ಬರುವಂಥ ಒಂದು ಸ್ಮೆಲ್, ಸುವಾಸನೆಗೆ ಪರಿಮಳ ಅಂತ ಕರಿತೇವೆ. ನಾನು ಅದನ್ನ ಒಂದು ಹೂವಿಗೆ ಹೋಲಿಸಿ ಒಂದು ಸೆಂಟೆನ್ಸ್ ಮಾಡಿದ್ದೆ. ನೀವು ಅದನ್ನು ನಿಮಗೆ ಬೇಕಾದ ರೀತಿ ಸೆಂಟೆನ್ಸ್ ಮಾಡ್ಬೋದು. ಎಕ್ಸಾಂಪಲ್, ಮಲ್ಲಿಗೆ ಹೂವು ತುಂಬ ಘಮ ಘಮ ಎಂಬ ಪರಿಮಳ ಬರತ್ತೆ, ಈ ಥರ. ನಾನು ಸಂಪಿಗೆ ಹೂವು ತುಂಬ ಪರಿಮಳ ಬೀರುತ್ತದೆ ಎಂದು ಹೇಳಿದ್ದೇನೆ. ಅಚ್ಚುಮೆಚ್ಚು, ಗುಲಾಬ್ ಜಾಮೂನ್ ಅಂದರೆ ನನಗೆ ಅಚ್ಚುಮೆಚ್ಚು ಮೀನ್ಸ್ ಫೇವ್ರೆಟ್, ನಿನ್ನ ಫೇವ್ರೆಟ್ ಯಾವುದು ಅಂತ ಅರ್ಥ. ಅಚ್ಚುಮೆಚ್ಚು ಅಂದರೆ ಗುಲಾಬ್ ಜಾಮೂನ್ ಅಂದರೆ ನನಗೆ ಅಚ್ಚುಮೆಚ್ಚು. ಇನ್ನು ಕೆಳಗಿನ ಪದಗಳಿಗೆ ನಕಾರಾತ್ಮಕ ರೂಪ ಬರೆಯಿರಿ. ನಕಾರಾತ್ಮಕ ಅಂದ್ರೆ ಆಗದೆ ಇರುವುದು. ಈಗ ಅಕಸ್ಮಾತ್ ನಾನು ಹೋಗಿದ್ದೆ, ಹೋಗಿಲ್ಲ ಅನ್ನೋದು ನಕಾರಾತ್ಮಕ ರೂಪ, ಹೋಗಿದ್ದೆ ಅನ್ನೋದು ಅದೊಂದು ಸಕಾರಾತ್ಮಕ ರೂಪ ಅಂತ ಹೇಳ್ಬೋದು. ನಕಾರಾತ್ಮಕ ರೂಪ ಅಂದ್ರೆ ಹೋಗಿಲ್ಲ, ಕುಣಿಯಿತು, ಕುಣಿಯಲಿಲ್ಲ, ಈ ಥರ. ಓಕೆ, ನೆಕ್ಸ್ಟ್, ಮಿರುಗಿತ್ತು ಮಿರುಗಲಿಲ್ಲ, ಸೂಸಿತ್ತು ಸೂಸಲಿಲ್ಲ, ತಿಂದರು ತಿನ್ನಲಿಲ್ಲ. ಈ ಥರ ಇವು ನಕಾರಾತ್ಮಕ ರೂಪ. ಇನ್ನು ಮಾದರಿಯಂತೆ ಕೆಳಗಿನ ಪದಗಳಿಗೆ ಇರುವ ಭಿನ್ನ ಅರ್ಥಗಳನ್ನು ಬರೆಯಿರಿ. ಅಂದರೆ ಬೇರೆ ಬೇರೆ ಅರ್ಥ ಬರುವಂಥ ಪದಗಳನ್ನು ಬರೆಯಿರಿ ಅಂತ ಇದೆ. ಕುಣಿ ಮೀನ್ಸ್ ನೃತ್ಯ, ಗುಂಡಿ. ಅರಗು ಮೀನ್ಸ್ ಒಂದು ದ್ರವ್ಯ, ಜೀರ್ಣ. ಕಾಡು ಪೀಡಿಸು, ಅರಣ್ಯ. ಮಾದರಿಯಂತೆ ಕೆಳಗಿನ ಪದಗಳ ಅರ್ಥ ವ್ಯತ್ಯಾಸ ಗುರುತಿಸಿ. ಬಿಸಿ ಕಾವು, ಬೀಸಿ ಬಿಸಾಕು. ಬಿಸಿ ಅಂದರೆ ಕಾವು, ಬೀ ಬೀಸಿ ಬೀಸು ಅಂದರೆ ಬಿಸಾಕೋದು. ಬಿಸಿ ಬಿಸಿ ಅಂದರೆ ಕಾವು, ಹೀಟ್ ಅಂತ ಹೇಳೋದು. ಬೀಸು ಅಂದರೆ ಬಿಸಾಕೋದು. ಇನ್ನು ಹಂಚು ಅಂದರೆ ಹಂಚು ಅಂದರೆ ವಿತರಿಸೋದು, ಎಲ್ಲರಿಗೂ ಹಂಚುವುದು. ಹೆಂಚು ಅಂದರೆ ಕಾವಲಿ, ಅದೇ ತೆವಿ ಕಾವಲಿಗೆ ಹೆಂಚು ಅಂತ ಕರಿತೇವೆ. ಮಿರುಗು ಅಂದರೆ ಹೊಳೆಯುವುದು, ಮರುಗು ಮೀನ್ಸ್ ಅನುಕಂಪ, ಈ ಥರ. ನೆಕ್ಸ್ಟ್ ತಂಗಾಳಿ. ತಂಗಾಳಿ ಇದು ಸರಿಯಾಗಿ ಸೆಂಟೆನ್ಸ್ ಮಾಡಿ ಬರೀರಿ ಅಂತ ಹೇಳಿದ್ದಾರೆ. ಅವರು ಜಂಬಲ್ ವರ್ಡ್ಸ್ ಕೊಟ್ಟಿದ್ದಾರೆ, ಒಂದು ಬಾಕ್ಸಲ್ಲಿ ನಾವು ಸೆಂಟೆನ್ಸ್ ಸರಿಯಾಗಿ ಮಾಡಿ ಬರೆಯೋದು. ತಂಗಾಳಿ, ಬಿಸಿ ನೀರು, ಸಿಹಿ ಜೇನು, ಹೊಸ ವರ್ಷ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಇಷ್ಟ ಆಗಿದೆ ಅಂತ ತಿಳಿದುಕೊಂಡಿದ್ದೀನಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಕನ್ನಡವನ್ನು ಸ್ಪಷ್ಟವಾಗಿ ಓದುವುದರ ಮೂಲಕ ನಾವು ಕನ್ನಡವನ್ನು ಬೇಗ ಅರ್ಥ ಮಾಡಿಕೊಂಡು ಪ್ರಶ್ನೆ ಉತ್ತರವನ್ನು ಬರಿಬೋದು. Thank you.